ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಇವತ್ತು ಅತ್ಯಂತ ವಿಶೇಷವಾದ ಗುರುವಾರ ಅಂತಲೇ ನಾನು ತಿಳಿಸಿದ್ದೆ ಸ್ನೇಹಿತರೆ. ಅದೇ ಪ್ರಕಾರ ನಾನು ಹಿಂದೆ ಬಾಬಾರವರಿಗೆ ಒಂದು ಕಾಲ್ಬಳೆಯನ್ನು ತರಬೇಕು ಅಂತೇಳಿ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ. ಹಾಗೆ ಒಂದು ವಿಚಾರವನ್ನು ಕೂಡ ಅವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೆ. ಆ ವಿಚಾರ ನೆರವೇರಿತ್ತು. ಆದರೆ ನಾನು ಕಾಲ್ಬಳೆಯನ್ನು ತರಲಿಕ್ಕೆ ಮರ್ತುಬಿಟ್ಟಿದ್ದೆ ಸ್ನೇಹಿತರೆ. ಒಂದಲ್ಲ ಒಂದು ಕಾರಣದಿಂದ ಅದು ಮುಂದೆ ಹೋಗ್ತಾನೇ ಇತ್ತು. ಆದರೂ ಕೂಡ ಮನಸ್ಸಿಗೆ ತುಂಬ ನೋವಾಗ್ತಾ ಇತ್ತು. ಆದರೂ ಕೂಡ ಅದು ಮರ್ತು ಹೋಗ್ತಿತ್ತು. ಇಲ್ಲ ಅದು ನೆನಪಿದ್ರೂ ಕೂಡ ಅನಿವಾರ್ಯ ಕಾರಣಗಳಿಂದ ಅಲ್ಲಿಗೆ ಹೋಗಿ ತರಲಿಕ್ಕೆ ಆಗ್ತಾ ಇರಲಿಲ್ಲ ಸ್ನೇಹಿತರೆ. ಆದರೆ ನಿನ್ನೆ ದಿನ ನನಗೆ ಒಂದು ಕನಸು ಬಿತ್ತು. ಆ ಕನಸಲ್ಲಿ ಬಾಬಾರವರು ಕನಸಲ್ಲಿ ಕಾಲ್ಬಳೆಯನ್ನು ಹಾಕ್ಕೊಂಡು ನನ್ನ ಎದುರಿಗೆ ಓಡಾಡಿದಂತೆ ನನಗೆ ಕನಸು ಬಿತ್ತು. ಅವರ ಮುಖ ದರ್ಶನಗಿಂತ ಹೆಚ್ಚಾಗಿ ನನಗೆ ಅವರ ಪಾದಗಳ ದರ್ಶನವೇ ಆಗಿತ್ತು. ಆ ಪಾದಗಳಲ್ಲಿ ಕಾಲ್ಬಳೆ ಇತ್ತು. ಇದನ್ನು ನೋಡಿದಾಗ ನನಗೆ ಬೆಳಗ್ಗೆ ಬೇಗನೆ ನೆನಪಾಗಿದ್ದು ಬಾಬಾರವರಿಗೆ ನಾನು ಮಾಡಿಕೊಂಡಿದ್ದ ಹರಕೆ ಈ ಸಮಯಕ್ಕೆ ಈಡೇರಿಸಿಕೊಳ್ಳುವ ಸಮಯ ಬಂದಿದೆ, ಈಡೇರಿಸುವ ಸಮಯ ಬಂದಿದೆ ಅಂತೇಳಿ ನನಗೆ ಗೊತ್ತಾಯಿತು. ಅಂದರೆ ಬಾಬಾ ನನ್ನಿಂದ ಈ ಸಮಯಕ್ಕೆ ಅದನ್ನು ಅಪೇಕ್ಷೆ ಪಡ್ತಾ ಇದ್ದಾರೆ ಅಂತೇಳಿ ನನಗನ್ನಿಸ್ತು ನನ್ನ ತಿಳುವಳಿಕೆ ಪ್ರಕಾರ. ಅದಕ್ಕೋಸ್ಕರ ನಾನು ಹೋಗಿ ಬಾಬಾರವರಿಗೋಸ್ಕರ ಒಂದು ಕಾಲ್ಬಳೆಯನ್ನು ತಂದಿದ್ದೀನಿ ಸ್ನೇಹಿತರೆ. ಈ ಫೋಟೋದಲ್ಲಿ ನೋಡ್ತಾ ಇದ್ದಾರಲ್ಲ, ಇದೇ ಪುಟ್ಟ ಕಾಲ್ಬಳೆ. ಅದು ಬಾಬಾರವರ ಪಾದಗಳಲ್ಲಿ ಹಾಕ್ತಿದ್ದ ಹಾಗೆ ನನಗಂತೂ ಅದು ಎಷ್ಟು ಸಂತೋಷ ಆಯಿತು ಅಂದರೆ ಅದನ್ನು ನೋಡಿದರೆ ನಿಮಗೆ ಅನಿಸುತ್ತೆ. ಬಾಬಾರವರ ಪಾದಗಳಲ್ಲಿ ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ನನಗೆ ಸ್ವರ್ಗನೇ ನಮ್ಮ ಮನೆಯಲ್ಲಿ ಇಳಿದು ಬಂದಿತ್ತೇನೋ ಅನ್ನೋ ಅಷ್ಟು ಸಂಭ್ರಮ ಅನಿಸಿತ್ತು ಸ್ನೇಹಿತರೆ. ಅಷ್ಟೊಂದು ಮುದ್ದು ಮುದ್ದಾಗಿ ಬಾಬಾರವರ ಕಾಲುಗಳು ಕಾಣಿಸ್ತಾ ಇದ್ವು ಸ್ನೇಹಿತರೆ. ಹಾಗೆ ನನಗೆ ಕೆಲವರು ಕೇಳಿದ್ರು, ನೀವು ಬಾಬಾರವರ ಪೂಜೆನ ಯಾವ ರೀತಿ ಮಾಡ್ಕೊಳ್ತೀರಾ, ನಮಗೆ ಇನ್ನೊಂದು ಸರಿ ತೋರಿಸಿ ಅಂತ ಹೇಳಿ ಕೇಳಿದ್ರು ಸ್ನೇಹಿತರೆ. ಹಿಂದೆ ಕೂಡ ನಾನು ವಿಡಿಯೋನ ಮಾಡಿದ್ದೀನಿ, ಆದರೂ ಕೂಡ ಕೆಲವರು ಕೇಳಿದ್ರು ಅಂತ ಹೇಳಿ ನಾನು ಮತ್ತೊಮ್ಮೆ ಇಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿಕೊಂಡ್ರೆ ಅತ್ಯಂತ ವಿಶೇಷ ಫಲ ಸ್ನೇಹಿತರೆ. ಹಾಗಂತ ಬಾಕಿ ಸಮಯದಲ್ಲಿ ಮಾಡಿಕೊಂಡ್ರೆ ಫಲ ಸಿಗಲ್ಲ ಅಂತಲ್ಲ, ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ವಾತಾವರಣ ಶಾಂತವಾಗಿರುತ್ತೆ. ನಾವು ಏನೇ ಮ್ಯಾನಿಫೆಸ್ಟೇಷನ್ ಅಂದರೆ ಪ್ರಾರ್ಥನೆಯನ್ನು ಸಂಕಲ್ಪವನ್ನು ಮಾಡಿಕೊಂಡ್ರೆ ಅದು ಬೇಗನೆ ಫಲವನ್ನು ಪಡೆದುಕೊಳ್ಳುತ್ತೆ ಸ್ನೇಹಿತರೆ. ಯಾಕಂದರೆ ಆ ಸಮಯದಲ್ಲಿ ಶಾಂತವಾದ ವಾತಾವರಣವಿರುತ್ತೆ. ನಾವು ಕೂಡ ಶಾಂತವಾದ ಮನಸ್ಸಿನಿಂದ ಗುರುವನ್ನೇ ಧ್ಯಾನ ಮಾಡಿಕೊಂಡು ಆ ಸಮಯದಲ್ಲಿ ಯಾವುದೇ ರೀತಿ ಗೊಂದಲಗಳಿಲ್ಲದೆ ಆತಂಕಗಳಿಲ್ಲದೆ ನೆಮ್ಮದಿಯಾಗಿ ಪೂಜೆ ಮಾಡ್ತಾ ಇರ್ತೀವಲ್ವ. ಹಾಗಾಗಿ ಆ ಸಮಯದಲ್ಲಿ ನಾವು ಮಾಡುವ ಪೂಜೆಗೆ ಅತ್ಯಂತ ವಿಶೇಷವಾದ ಫಲ ಸಿಗುತ್ತೆ. ಹಾಗೆ ಆ ಬ್ರಾಹ್ಮಿ ಮುಹೂರ್ತ ಇದೆಯಲ್ಲ, ಅದು ದೇವತೆಗಳ ಸಮಯ ಅಂತಾರೆ ಸ್ನೇಹಿತರೆ. ಆ ಸಮಯದಲ್ಲಿ ಆ ದೇವತೆಗಳು ನಮ್ಮನ್ನು ಆಶೀರ್ವಾದ ಮಾಡಲಿಕ್ಕೆ, ಪ್ರಾರ್ಥನೆಯನ್ನು ಈಡೇರಿಸಲಿಕ್ಕೆ ಸಂಚಾರ ಮಾಡ್ತಾ ಇರ್ತಾರಂತೆ. ಅಂದರೆ ದೇವತೆಗಳ ಸಂಚಾರದ ಸಮಯ ಬ್ರಾಹ್ಮಿ ಮುಹೂರ್ತವಾಗಿದೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋದಾಗ್ಲಿ, ಮಂತ್ರ ಜಪ ಮಾಡ್ಕೊಳ್ಳೋದಾಗ್ಲಿ, ಪೂಜೆ ಮಾಡೋದಾಗ್ಲಿ, ಸಾತ್ವಿಕ ವಿಚಾರಗಳನ್ನು ಮನಸ್ಸಲ್ಲಿ ಮೂಡಿಸ್ಕೊಂಡು ಸಾತ್ವಿಕವಾದ ಒಳ್ಳೆಯ ಸಾತ್ವಿಕವಾದ ವಸ್ತುಗಳನ್ನು ನಮ್ಮ ಕೈಯಲ್ಲಿ ಮುಟ್ಟೋದಾಗ್ಲಿ, ಅಂದರೆ ದೀಪ ಬೆಳಗೋದಾಗಿರ್ಬೋದು, ರಂಗೋಲಿ ಹಾಕೋದಾಗಿರ್ಬೋದು, ಅರಿಶಿನ ಕುಂಕುಮ ಹಚ್ಚೋದಾಗಿರ್ಬೋದು, ಈ ರೀತಿಯಾಗಿ ಹೂ ಮುಟ್ಟೋದಾಗಿರ್ಬೋದು, ಇವೆಲ್ಲ ವಸ್ತುಗಳು ಅತ್ಯಂತ ಶುಭವಾದ ವಸ್ತುಗಳು. ಇಂತಹ ವಸ್ತುಗಳನ್ನು ನಾವು ಬೆಳಗಿನ ಸಮಯದಲ್ಲಿ, ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ನಮ್ಮ ಮನಸ್ಸಲ್ಲಿ ಒಳ್ಳೆಯ ಆಲೋಚನೆಗಳನ್ನು ಇಟ್ಕೊಂಡು ದೇವರನ್ನು ನೆನಪು ಮಾಡಿಕೊಳ್ತಾ ನಾವು ಇಂತಹ ವಸ್ತುಗಳನ್ನು ಮುಟ್ಟಿದಾಗ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಇನ್ನೂ ಹೆಚ್ಚಿನ ಸಕಾರಾತ್ಮಕ ಊರ್ಜೆಗಳು ನಮ್ಮಲ್ಲಿ ಉತ್ಪತ್ತಿ ಆಗ್ತವೆ, ಅಂದರೆ ಆಕರ್ಷಣೆ ಆಗ್ತವೆ ಸ್ನೇಹಿತರೆ. ಹಾಗಾಗಿ ಈ ಸಮಯದಲ್ಲಿ ನಾವು ಮಾಡುವ ಪೂಜೆಗಾಗಿರ್ಬೋದು, ಧ್ಯಾನಕ್ಕಾಗಿರ್ಬೋದು, ಈ ವಸ್ತುಗಳ ಸ್ಪರ್ಶಕ್ಕಾಗಿರ್ಬೋದು, ಅದರದ್ದೇ ಆದ ಫಲ ಖಂಡಿತವಾಗಿಯೂ ನಮಗೆ ಸಿಗತ್ತೆ ಸ್ನೇಹಿತರೆ.
ಹಾಗಾಗಿ ಇಂತಹ ಸಮಯದಲ್ಲಿ, ಈ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ನಾವು ಮನಸ್ಸನ್ನು ಶುದ್ಧವಾಗಿಟ್ಕೊಂಡು ಇಂಥ ಸಮಯದಲ್ಲಿ ಇಂಥ ವಸ್ತುಗಳ ಸ್ಪರ್ಶವನ್ನು ನಾವು ಮಾಡ್ತಾ ಹೋದಾಗ ಖಂಡಿತವಾಗಿಯೂ ಅದು ಅದರದ್ದೇ ಆದ ಫಲವನ್ನು ನಮಗೆ ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದ ಪೂಜೆ ಅತ್ಯಂತ ವಿಶೇಷವಾದದ್ದು. ನಾನು ಯಾವಾಗಲೂ ಗುರುವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಕೊಳ್ತೀನಿ. ಯಾವಾಗಲೂ ಯಾವಾಗಲಾದರೂ ಅಪರೂಪಕ್ಕೆ ನಾನು ಸ್ವಲ್ಪ ತಡವಾಗಿ ಪೂಜೆ ಮಾಡ್ತೀನಿ, ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೆಚ್ಚಾಗಿ ನಾನು ಪೂಜೆಯನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗೆ ಬೆಳಗ್ಗೆ ಬೇಗನೆ ಎದ್ದು ಮನೆಯನ್ನು ಸ್ವಚ್ಛಗೊಳಿಸ್ಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನು ಮೊದಲು ದೇವರ ಕೋಣೆಯನ್ನು ಕ್ಲೀನ್ ಮಾಡ್ಕೊಳ್ತೀನಿ. ದೇವರ ಪಾತ್ರೆಗಳನ್ನಾಗಿರ್ಬೋದು, ವಿಗ್ರಹಗಳನ್ನಾಗಿರ್ಬೋದು ಎಲ್ಲವನ್ನ ಸ್ವಚ್ಛಗೊಳಿಸ್ಕೊಳ್ತೀನಿ. ಹಾಗೆ ಸ್ವಲ್ಪ ಶುದ್ಧ ನೀರಿಗೆ ಚಿಟಿಕೆ ಅರಿಶಿನವನ್ನು ಬೆರೆಸಿ, ಇಲ್ಲ ಗೋಮೂತ್ರವನ್ನು ಬೆರೆಸಿ, ತುಳಸಿ ಎಲೆಗಳನ್ನು ಬೆರೆಸಿ ನಾನು ದೇವರ ಕೋಣೆಯನ್ನು ದೇವರ ಕೋಣೆಯಲ್ಲಿ ಚುಮುಕಿಸಿ, ಮನೆಯೆಲ್ಲ ಚುಮುಕಿಸಿ ಈ ರೀತಿಯಾಗಿ ಮನೆಯನ್ನು ಶುದ್ಧಗೊಳಿಸ್ಕೊಂಡು ನಂತರ ನಾನು ಪೂಜೆಯನ್ನು ಶುರು ಮಾಡ್ತೀನಿ ಸ್ನೇಹಿತರೆ. ದೇವರ ಕೋಣೆಯಲ್ಲಿ ಎಲ್ಲ ರೀತಿಯ ಸಿದ್ಧತೆಯನ್ನು, ಪೂಜೆಗೆ ಸಿದ್ಧತೆಯನ್ನು ಎಲ್ಲ ಮುಗಿಸ್ಕೊಂಡು ಹೇಗಿದ್ರೂ ಸ್ನಾನಕ್ಕೆ ಹೋಗೋಕ್ಕಿಂತ ಮೊದಲೇ ಮನೆಯೆಲ್ಲ ಸ್ವಚ್ಛಗೊಳಿಸಿ ನೆಲ ಒರೆಸಿ ಅಂಗಳಕ್ಕೆ ನೀರು ಹಾಕಿಟ್ಟು ಹೋಗಿರ್ತೀನಿ. ಸ್ನಾನ ಮಾಡ್ಕೊಂಡು ಬಂದಳು ದೇವರ ಮನೆಯೆಲ್ಲ ಸ್ವಚ್ಛಗೊಳಿಸ್ಕೊಂಡು ಪೂಜೆಗೆಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ನಂತರ ಹೊರಗಡೆ ಹೋಗಿ ಅಂಗಳಕ್ಕೆ ರಂಗೋಲಿ ಹಾಕಿ ಹೊಸಲಿಗೆ ಅರಿಶಿನ ಕುಂಕುಮ ರಂಗೋಲಿ ಇಟ್ಟು ಹೊಸಲಿಗೆ ದೀಪಗಳನ್ನು ಬೆಳಗಿಸಿ ತುಳಸಿಗೂ ಕೂಡ ಕೂಡ ಅರಿಶಿನ ಕುಂಕುಮ ರಂಗೋಲಿ ಇಟ್ಟು ಹೂವನ್ನು ಮುಡಿಸಿ ನಂತರ ದೀಪವನ್ನು ಬೆಳಗಿಸಿ ಮನೆ ಒಳಗೆ ಬರ್ತೀನಿ. ಮನೆ ಒಳಗೆ ಬಂದು ನಾನು ಎಲ್ಲ ರೀತಿಯಲ್ಲೂ ಸಿದ್ಧತೆಯನ್ನು ಮಾಡ್ಕೊಂಡಿರ್ತೀನಲ್ಲ, ಅದೆಲ್ಲ ಪೂಜೆಗೆ ಎಲ್ಲ ರೀತಿಯಲ್ಲೂ ಸಿದ್ಧತೆ ಮಾಡ್ಕೊಳ್ತೀನಿ. ಹೊರಗಡೆ ಹೊಸಿಲಿಗೆ ಮತ್ತು ತುಳಸಿಗೆ ದೀಪವನ್ನು ಬೆಳಗಿಸಿದ ಮೇಲೇ ಮನೆ ಒಳಗೆ ದೀಪವನ್ನು ಬೆಳಗಿಸೋದು ಸ್ನೇಹಿತರೆ. ಅಂದರೆ ಮನೆ ಒಳಗೆ ದೀಪವನ್ನು ಬೆಳಗಿಸಿ ದೇವತೆಗಳನ್ನು ಆಹ್ವಾನ ಮಾಡಬೇಕು ಅಂದರೆ ನಾವು ಹೊರಗಡೆ ಹೊಸಿಲಿನ ಪೂಜೆ ಆಗಿರಬೇಕು ಸ್ನೇಹಿತರೆ. ಅಂದರೆ ಹೊಸಿಲಿನ ಅಲಂಕಾರ ಮಾಡ್ಕೊಂಡಿರಬೇಕು. ಹೊಸಿಲನ್ನು ತೊಳೆದು ಒರೆಸಿ ರಂಗೋಲಿ ಅರಿಶಿನ ಕುಂಕುಮ ಹೂವಿಟ್ಟು ದೀಪವನ್ನು ಬೆಳಗಿಸಿ ನಂತರ ನಾವು ದೇವರನ್ನ ಒಳಗಡೆ ಆಹ್ವಾನ ಮಾಡಿಕೊಂಡು ಶುದ್ಧೋದಕ ಸ್ನಾನ, ಗಂಧ, ಅರಿಶಿನ, ಕುಂಕುಮ, ಹೂವು ಎಲ್ಲವನ್ನ ಸಮರ್ಪಣೆ ಮಾಡಿ ನಂತರ ನಾವು ಮಾಡಿ ನಂತರ ನಾವು ದೇವರನ್ನ ಆಹ್ವಾನ ಮಾಡಿಕೊಂಡು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಪೂಜೆ ಮಾಡಬೇಕು ಸ್ನೇಹಿತರೆ. ನಮ್ಮ ನಮ್ಮ ಬಳಿ ಯಾವ ಹೂವು ಇರ್ತವೋ ಆ ಹೂಗಳನ್ನು ಅರ್ಪಣೆ ಮಾಡಿ ನಮಗೆ ಯಾವ ನೈವೇದ್ಯ ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಆ ನೈವೇದ್ಯವನ್ನು ಮಾಡಿ. ಇಲ್ಲ ನೈವೇದ್ಯ ಮಾಡಲಿಕ್ಕೆ ಆ ಸಮಯದಲ್ಲಿ ಆಗೋದಿಲ್ಲ ಅಂದರೆ ಹಾಲು, ಹಣ್ಣು, ಹಸಿ ಕಡಲೆಕಾಳು ಇದನ್ನು ಈ ರೀತಿಯಾಗಿ ನೀವು ನೈವೇದ್ಯಕ್ಕೆ ಉಪಯೋಗಿಸ್ಕೊಳ್ಬಹುದು ಸ್ನೇಹಿತರೆ. ಇಲ್ಲ ಅಂದರೆ ನಾವು ಏನಾದರೂ ಮಾಡ್ತೀವಿ ಅಂದರೆ ಖಂಡಿತವಾಗಿಯೂ ಆ ಸಮಯದಲ್ಲಿ ನೀವು ಪಾಯಸ, ಕಿಚಡಿ ಈ ರೀತಿಯಾಗಿ ನೈವೇದ್ಯವನ್ನು ಮಾಡಿ ಬಾಬಾರವರಿಗೆ ಅರ್ಪಣೆ ಮಾಡ್ಬೋದು ಸ್ನೇಹಿತರೆ. ಹಾಗೆ ನಾನು ನೋಡಿ ಇಲ್ಲಿ ಸಿದ್ಧತೆ ಮಾಡ್ಕೊಂಡಿದ್ನಲ್ಲ ಮೊದಲೇ ದೇವರ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟು ನಾನು ಹೊರಗಡೆ ಹೋಗಿ ಈಗ ಹೊಸಲ ಅಲಂಕಾರ ಮಾಡಿ ದೀಪವನ್ನು ಬೆಳಗಿಸಿ ಒಳಗಡೆ ಬಂದಿದ್ದೀನಿ. ಈಗ ನಾನು ಇಲ್ಲಿ ಪೂಜೆಯ ಸಿದ್ಧತೆಯನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ನಂತರ ನೋಡಿ ನಾನು ಇಲ್ಲಿ ಎಲ್ಲ ಪೂಜೆಯ ಸಿದ್ಧತೆಯನ್ನು ಆಗಲೇ ಮಾಡ್ಕೊಂಡಿದ್ದನ್ನು ತೋರಿಸ್ತಾ ಇದ್ದೀನಿ. ನಂತರ ನಾನು ಬಾಬಾರವರನ್ನ ಒಂದು ಕಡೆ ಒಂದು ದೊಡ್ಡ ಬೊಟ್ಲಲ್ಲಿ ಇಟ್ಕೊಂಡಿರ್ತೀನಿ. ಯಾಕಂದರೆ ಅಭಿಷೇಕ ಮಾಡ್ತೀನಿ ಗುರುವಾರ, ಹಾಗಾಗಿ ಇಟ್ಕೊಂಡಿರ್ತೀನಿ. ಪ್ರತಿನಿತ್ಯ ನಾನು ಅಭಿಷೇಕ ಮಾಡಲ್ಲ, ಪ್ರತಿನಿತ್ಯ ಸಣ್ಣ ಮೂರ್ತಿಗೆ ಅಭಿಷೇಕ ಮಾಡ್ತೀನಿ. ದೊಡ್ಡ ಮೂರ್ತಿಗೆ ಮಾತ್ರ ಪಾದದ ಮೇಲೆ ನಾನು ಯಾವಾಗಲೂ ಅಭಿಷೇಕ ಮಾಡ್ಕೊಳ್ಳೋದು ಪ್ರತಿನಿತ್ಯ. ಆದರೆ ಗುರುವಾರ ದಿನ ಮತ್ತು ವಿಶೇಷವಾದ ಹಬ್ಬ ಹರಿದಿನಗಳಲ್ಲಿ ನಾನು ಯಾವಾಗಲೂ ಬಾಬಾರವರಿಗೆ ಸಂಪೂರ್ಣವಾಗಿ ಅಭಿಷೇಕವನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ನನ್ನ ಫ್ರೆಂಡ್ಸ್ ಎಲ್ಲ ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಂದರೆ ಗೊದ್ದಗಳು, ಇರುವೆಗಳು ಕಾಯ್ತಾ ಇದ್ದಾವೆ. ಯಾಕಂದರೆ ಅವು ಪೂಜೆ ಮಾಡೋ ಸಂದರ್ಭದಲ್ಲಿ ನಾನೆಲ್ಲ ಸ್ವಚ್ಛಗೊಳಿಸೋ ಸಮಯದಲ್ಲಿ ಎಲ್ಲವಕ್ಕೂ ಹೇಳಿರ್ತೀನಿ, ಆ ಕಡೆ ಈ ಕಡೆ ಹೋಗ್ಬಿಡ್ರಿ, ನಾನು ಎಲ್ಲ ಸ್ವಚ್ಛಗೊಳಿಸ್ಕೊಂಡ್ಮೇಲೆ ಬರೋಂತ್ರಿ ಅಂತ ಹೇಳಿರ್ತೀನಿ ಸ್ನೇಹಿತರೆ. ಆ ಸಮಯದಲ್ಲಿ ಅವು ಎಲ್ಲಿ ಹೋಗ್ತಾವೋ ಗೊತ್ತಿಲ್ಲ, ಎಲ್ಲವೂ ಮಾಯ ಆಗ್ಬಿಡ್ತವೆ. ನಾನು ಎಲ್ಲ ರೀತಿಯಲ್ಲೂ ತಯಾರಿ ಮಾಡಿಕೊಂಡು ಬಟ್ಟೆ ಎಲ್ಲ ಹಾಸಿ ದೇವರ ಅಲಂಕಾರವನ್ನು ಮಾಡ್ಕೊಂಡ ತಕ್ಷಣ ಬಂದ್ಬಿಡ್ತವೆ, ಮೊದಲು ಬಂದ್ಬಿಡ್ತವೆ, ಸಕ್ಕರೆಯನ್ನು ಹುಡುಕ್ಲಿಕ್ಕೆ ಶುರು ಮಾಡ್ತವೆ. ಹಾಗಾಗಿ ನಾನು ಮೊದಲೇ ಎಲೆ ಹಾಕಿಟ್ಟಿರ್ತೀನಿ, ಸಕ್ಕರೆ ಹಾಕ್ತೀನಿ, ಆದರೆ ಪೂಜೆ ಆಗೋವರೆಗೂ ಕಾಯಬೇಕು ಅಂತ ಹೇಳಿ ನಾನು ಎಲೆಯನ್ನು ಇಟ್ಟಿರ್ತೀನಿ. ಅವು ಗೊತ್ತಾಗ್ಬಿಡುತ್ತೆ ಎಲೆ ಇಟ್ಟಿದ್ದಾಳೆ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಮಗೆ ಏನಾದರೂ ತಿನ್ನಲಿಕ್ಕೆ ಕೊಡ್ತಾಳೆ ಅಂತೇಳಿ ಅವಕ್ಕೆ ಗೊತ್ತಾಗ್ಬಿಡುತ್ತೆ. ಅವು ಕೂಡ ಅಲ್ಲೇ ಓಡಾಡ್ತಾ ಇರ್ತವೆ. ನಾನು ನನ್ನ ಪೂಜೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇರ್ತೀನಿ ಸ್ನೇಹಿತರೆ. ದಿನನಿತ್ಯ ಇದೇ ನಮ್ಮಿಬ್ಬರ ಕೆಲಸ ಆಗಿರುತ್ತೆ ಇಲ್ಲಿ. ನಾನು ಹಾಲಿಗೆ ಸಕ್ಕರೆ ಆಗಿರ್ಬೋದು, ಜೇನುತುಪ್ಪ ಆಗಿರ್ಬೋದು, ಮೊಸರು ಆಗಿರ್ಬೋದು, ರೋಸ್ ವಾಟರ್ ಆಗಿರ್ಬೋದು, ಅರಿಶಿನದ ಹುಡಿ, ತುಳಸಿ ಎಲ್ಲವನ್ನು ನಾನು ಹಾಲಿಗೆ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ತುಳಸಿ ಎಲೆಯನ್ನು ಬೆರೆಸಿ ನಾನು ಬಾಬಾರವರಿಗೆ ಅಭಿಷೇಕವನ್ನು ಮಾಡ್ತೀನಿ. ಸಪ್ರೇಟಾಗಿ ಕೂಡ ಮಾಡ್ತೀನಿ. ಹಿಂದಿನ ವಿಡಿಯೋದಲ್ಲಿ ಸಪ್ರೇಟಾಗಿ ಮಾಡಿದ್ದನ್ನು ತೋರಿಸಿದ್ದೀನಿ. ಹಾಗೆ ನಾನು ವಾರ ವಾರನೂ ಎಲ್ಲ ಸಪ್ರೇಟಾಗಿ ಮಾಡ್ತೀನಿ ಅಂತಲ್ಲ, ಒಂದು ಲೋಟದಲ್ಲೇ ನಾನು ಎಲ್ಲ ರೀತಿಯಲ್ಲೂ ಮಿಶ್ರಣ ಮಾಡಿಕೊಂಡು ಈ ರೀತಿಯಾಗಿ ಅಭಿಷೇಕ ಒಟ್ಟಿಗೆ ಮಾಡಿಬಿಡ್ತೀನಿ ಸ್ನೇಹಿತರೆ. ನಂತರ ನಂತರ ಶುದ್ಧವಾದ ನೀರಿನಿಂದ ಕೂಡ ನಾನು ಅಭಿಷೇಕವನ್ನು ಮಾಡ್ಕೊಳ್ತೀನಿ. ಈ ರೀತಿಯಾಗಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಮಾಡ್ಕೊಳ್ಬೇಕು. ನಿಮ್ಮ ಹತ್ರ ಚಿಕ್ಕ ಮೂರ್ತಿ ಇದೆ ಅಂದರೆ ಚಿಕ್ಕ ಮೂರ್ತಿಗೆ ಮಾಡ್ಕೊಳ್ಳಿ. ಶುದ್ಧವಾದ ನೀರನ್ನು ಹಾಕಿ ಹಾಗೆ ಒಂದು ಬಟ್ಟೆಯಲ್ಲಿ ಒರೆಸಿ ಅದನ್ನು ನಾನು ದಿನನಿತ್ಯ ಯಾವ ಜಾಗದಲ್ಲಿ ಇಡ್ತೀನಲ್ಲ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ನಾನು ಬಾಬಾರವರಿಗೋಸ್ಕರ ಒಂದು ವಸ್ತ್ರವನ್ನು ಇಟ್ಟಿರ್ತೀರಲ್ಲ, ಆ ವಸ್ತ್ರವನ್ನು ಅವರಿಗೆ ಧರಿಸಿ ನನ್ನ ಹತ್ರ ಇರುವ ಹೂವು ತುಳಸಿಯಿಂದ ಬಾಬಾರವರಿಗೆ ಅಲಂಕಾರ ಮಾಡ್ಕೊಳ್ತೀನಿ. ಹಾಗೆ ಹಣೆಗೆ ಚಂದನ ಮತ್ತು ಗಂಧವನ್ನು ತೇದು ಹಚ್ತೀನಿ ಸ್ನೇಹಿತರೆ. ಚಂದನ ಕೆಂಪು ಬಣ್ಣದಲ್ಲಿರುತ್ತೆ, ಹಾಗಾಗಿ ಹಣೆಗೆ ಹಚ್ಚಿದಾಗ ನಿಮಗೆ ಕೆಂಪು ಬಣ್ಣ ಕಾಣಿಸ್ತಾ ಇದೆ. ಹಾಗೆ ನೋಡಿ, ನಾನು ಇವತ್ತು ವಿಶೇಷವಾಗಿ ಬಾಬಾರಿಗೋಸ್ಕರ ತಂದಿರುವ ಕಾಲು ಬಳೆಯನ್ನು ಈ ಸಮಯದಲ್ಲಿ ಕಾಲು ಬಳೆಯನ್ನು ಶುದ್ಧ ಮಾಡಿಕೊಂಡು ಅದ್ರ ಮೇಲೆ ಒಂದು ತುಳಸಿಯನ್ನು ಇಟ್ಟು ಅದಕ್ಕೆ ಪೂಜೆಯನ್ನು ಮಾಡಿಕೊಂಡು ನಂತರ ಅದನ್ನು ಬಾಬಾರವರ ಪಾದಗಳಿಗೆ ಅದನ್ನು ಅರ್ಪಣೆ ಮಾಡ್ತಾ ಇದ್ದೀನಿ, ಅಂದರೆ ಅವರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸಮಯದಲ್ಲಿ ಬಾಬಾರವರ ಕಾಲು ಪಾದಗಳು ಅದು ಎಷ್ಟು ಮುದ್ದು ಮುದ್ದುವಾಗಿ ಕಾಣ್ತಾ ಇದ್ವು ಅಂದರೆ ಬಾಬಾರವರ ಪಾದಗಳನ್ನೇ ನೋಡ್ತಾ ಇದ್ಬಿಡೋಣ, ಕೂತ್ಕೊಂಡ್ಬಿಡೋಣ ಒಂದು ಕಡೆ ಅಂತೇಳಿ ನಂಗೆ ಅನಿಸ್ತಾ ಇತ್ತು. ಅಷ್ಟು ಎಷ್ಟೊತ್ತು ನೋಡಿದರೂ ಸಮಾಧಾನನೇ ಆಗ್ತಾ ಇಲ್ಲ, ಅಷ್ಟೊಂದು ಮನಸ್ಸಿಗೆ ತುಂಬ ಸಂತೋಷ ಆಗ್ತಾ ಇದೆ, ಉಲ್ಲಾಸ ಆಗ್ತಾದೆ. ನನ್ನ ಜೀವನದ ಎಲ್ಲ ಕನಸುಗಳು ಈಡೇರಿಬಿಟ್ವು, ನನ್ನ ಜೀವನದಲ್ಲಿ ಎಲ್ಲವನ್ನ ಪಡ್ಕೊಂಡ್ಬಿಟ್ಟೆ ನಾನು ಅನ್ನೋಷ್ಟು ಸಂತೋಷ ಸ್ನೇಹಿತರೆ. ಈ ಸಮಯದಲ್ಲಿ ಈ ರೀತಿಯಾಗಿ ನೀವು ಬಾಬಾರವರ ಸರಳ ಪೂಜೆಯನ್ನು ಮಾಡ್ಕೊಳ್ಳಿ. ನಮ್ಮನೇಲಿ ಮೂರ್ತಿ ಇಲ್ಲ ಅಂದರೆ ಫೋಟೋವನ್ನೇ ಶುದ್ಧವಾಗಿ ಒಂದು ಅದನ್ನು ಒರೆಸ್ಕೊಂಡು ಅದಕ್ಕೆ ಗಂಧವನ್ನು ತೇದಿ ಹಚ್ಚಿ ಅದಕ್ಕೆ ನೀವು ತುಳಸಿ ಹಾರ, ಕಡಲೆಕಾಳನ್ನು ನೆನೆಸಿ ಅದರ ಹಾರವನ್ನು ಮಾಡಿ ಹಾಕ್ಬೋದು. ನಿಮ್ಮ ಹತ್ರ ಇರುವ ಹೂವನ್ನು ಮುಡಿಸ್ಬೋದು. ಹಾಗೆ ಧೂಪ ದೀಪ ಎರಡು ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಎರಡು ದೀಪ. ಹಾಗೆ ಸಂಜೆ ಸಮಯದಲ್ಲಿ ನೀವು ಒಂಬತ್ತು ಆರತಿಗಳ ದೀಪದ ಸಂಕಲ್ಪವನ್ನು ಮಾಡ್ತೀರಿ ಅಂದರೆ ಒಂಬತ್ತು ಆರತಿಗಳ ದೀಪವನ್ನು ಬೆಳಗಿಸ್ಬೋದು. ಹಾಗೆ ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಯಥಾಭಕ್ತಿ ಯಥಾಶ್ರದ್ಧೆ ಯಥಾಯೋಗ್ಯತೆ ಅನುಸಾರವಾಗಿ ಹಾಗೆ ಆಗಬೇಕು ಹೀಗೆ ಆಗಬೇಕು ಅಂತ ಹೇಳಿ ಬಾಬಾ ಯಾವಾಗಲೂ ಹೇಳೋದಿಲ್ಲ. ಭಕ್ತಿ ಶ್ರದ್ಧೆ ಏಕಾಗ್ರತೆಯನ್ನು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾತ್ರ ಅವ್ರು ಯಾವಾಗಲೂ ನಮ್ಮಿಂದ ಬಯಸ್ತಾರೆ, ತನ್ನ ಭಕ್ತರಿಂದ ಬಯಸೋದು. ಹಾಗಾಗಿ ನಾವು ಇನ್ನೇನಾದರೂ ಹೆಚ್ಚಿಗೆ ಮಾಡ್ತೀವಿ ಅಂದರೆ ಅದು ನಮ್ಮ ಪ್ರೀತಿಗಾಗಿ ನಾವು ಮಾಡ್ತೀವಷ್ಟೇ. ಈ ರೀತಿಯಾಗಿ ನೀವು ಒಂಬತ್ತು ಗುರುವಾರಗಳ ಕಾಲ ಬಾಬಾರವರ ಪೂಜೆಯನ್ನು ವ್ರತವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಒಂಬತ್ತನೇ ಗುರುವಾರಕ್ಕೆ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರೆದು ನಿಮ್ಮ ಕೈಲಾದ ಒಂದು ಸೇವೆಯನ್ನು, ಅಂದರೆ ಆ ಮಕ್ಕಳಿಗೆ ಒಂದು ಎಕ್ಸಸೈಜು, ಪೆನ್ನು, ಇಲ್ಲ ಅಂದರೆ ಯಾವುದಾದ್ರೂ ಒಂದು ಸಿಹಿ ತಿಂಡಿಯನ್ನು, ಇಲ್ಲ ಅಡುಗೆ ಮಾಡಿ ಊಟಕ್ಕೆ ಬಡಿಸ್ತೀವಿ ಅಂದರೆ ಖಂಡಿತವಾಗಿ ಈ ರೀತಿಯಾಗಿ ಅವರಿಗೆಲ್ಲ ಸಂತೃಪ್ತ ಭಾವದಿಂದ ಒಂದು ಸೇವೆಯನ್ನು ಮಾಡಿ ನಾವು ಈ ರೀತಿಯಾಗಿ ವ್ರತದ ಉದ್ದಾಪನೆಯನ್ನು ಮಾಡಿ ಮುಗಿಸ್ಕೊಡ್ಬೋದು ಸ್ನೇಹಿತರೆ. ಒಂಬತ್ತು ದಿನಗಳ ಕಾಲ ಸಚ್ಚರಿತ್ರೆ ಪಾರಾಯಣವನ್ನು ಮಾಡಬೇಕು, ನಾಮಸ್ಮರಣೆಯನ್ನು ಮಾಡಬೇಕು, ಅದನ್ನು ಖಂಡಿತವಾಗಿಯೂ ಮರಿಬಾರ್ದು. ಹಾಗೆ ಹಾಗೆ ಸಾಯಿ ಗಾಯತ್ರಿ ಮಂತ್ರದ ಜಪವನ್ನು ಕೂಡ ಮಾಡಬೇಕು, ಬರಿಬಹುದು ಸ್ನೇಹಿತರೆ. ಖಂಡಿತವಾಗಿ ಈ ರೀತಿಯೆಲ್ಲ ನಾನು ಎಷ್ಟೋ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ನೀವು ಆ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ ಅಂದರೆ ಖಂಡಿತವಾಗಿಯೂ ಅದರಲ್ಲಿ ನಿಮಗೆ ಯಾವ್ದು ಅನುಕೂಲವೋ ಆ ರೀತಿಯಾಗಿ ನೀವು ಕೆಲವು ಆ ಪರಿಹಾರಗಳನ್ನು ಕೂಡ ನೀವು ಒಂಬತ್ತು ವಾರಗಳ ಕಾಲ ನಾವು ಪೂಜೆ ಮಾಡ್ತಾ ಇದ್ದೀವಿ ಅಂದರೆ ಆ ಸಮಯದಲ್ಲಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಹಾಗೆ ಪ್ರತಿ ಗುರುವಾರನೂ ಕೈಲಾದ ಮಟ್ಟಿಗೆ ನೀವು ಸೇವೆ, ದಾನ, ಧರ್ಮವನ್ನು ಮಾಡಲೇಬೇಕಾಗತ್ತೆ. ನಿಮ್ಮ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟು ಒಬ್ಬರಿಗೆ ಒಂದು ಹಿಡಿ ಅನ್ನವನ್ನಾದರೂ ಕೊಟ್ಟು ನೀವು ದಾನವನ್ನು ಮಾಡಬೇಕಾಗತ್ತೆ. ಇಲ್ಲಾಂದರೆ ಯಾವುದೋ ಒಂದು ಪ್ರಾಣಿ ಪಕ್ಷಿಗೆ ನಿಮ್ಮ ಕೈಲಾದ ಪದಾರ್ಥಗಳನ್ನು ಕೊಡುವುದರ ಮೂಲಕ ನೀವು ದಾನದ ಸೇವೆಯನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ನಿಸ್ಸಹಾಯಕರ ಸೇವೆಯನ್ನು ಕೂಡ ಮಾಡಬೇಕಾಗತ್ತೆ. ನೋಡ್ರಿ, ಬಾಬಾರವರ ಪಾದಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನಿಮಗೆ ಏನು ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡ್ರಿ ಸ್ನೇಹಿತರೆ. ನನಗಂತೂ ಅದು ಎಷ್ಟು ಆನಂದ ಆಗಿತ್ತು ಅಂದರೆ ಬಾಬಾರವರೇ ನನ್ನ ಎದುರಿಗೆ ಕುಳಿತು ಈ ಖಡ್ಗವನ್ನು ತಮ್ಮ ಕಾಲಿಗೆ ಹಾಕಿಸ್ಕೊಳ್ತಾ ಇದ್ದಾರೆ ಅನ್ನೋಷ್ಟು ಮೃದುವಾಗಿತ್ತು ಆ ಸಮಯದಲ್ಲಿ ಆ ಪಾದಗಳು ಸ್ನೇಹಿತರೆ. ಆ ಸ್ಪರ್ಶ ನನಗೆ ಆ ರೀತಿಯಾಗಿ ಅನ್ನಿಸ್ತಾ ಇತ್ತು, ಅಷ್ಟೊಂದು ಸಂತೋಷ ಕೊಡ್ತಾ ಇತ್ತು. ಪದೇ ಪದೇ ಆ ಪಾದವನ್ನು ಮುಟ್ಟಬೇಕು, ನೋಡಬೇಕು, ಮುಟ್ಟಬೇಕು, ನೋಡಬೇಕು ಅನ್ನಿಸ್ತಾ ಇತ್ತು. ಅದು ಕಲ್ಲು, ಆದರೆ ನಾನು ಮುಟ್ಟಬೇಕಾದ್ರೆ ಅದು ಮೃದು ಅನ್ನಿಸ್ತಾ ಇತ್ತು ನನಗೆ. ಅಂದರೆ ಬಾಬಾರವರು ಇದ್ದಾರೆ ನಮ್ಮ ನಂಬಿಕೆಯಲ್ಲಿ, ನಮ್ಮ ವಿಶ್ವಾಸದಲ್ಲಿ ಅಂತ ಹೇಳಿ ನಾನು ಹೇಗೆ ಹೇಳ್ತೀನಲ್ಲೋ ಅದೇ ರೀತಿ ನನಗೆ ಪದೇ ಪದೇ ಅನ್ನಿಸ್ತಾ ಇತ್ತು. ಆ ಕಾಲುಗಳನ್ನು ಮುಟ್ಟಬೇಕಾದ್ರೆ ನನಗೆ ತುಂಬ ಮೃದು ಅನ್ನಿಸ್ತಾ ಇತ್ತು ಸ್ನೇಹಿತರೆ. ಅಷ್ಟೊಂದು ಸಂತೋಷ ಕೂಡ ಅನ್ನಿಸ್ತಾ ಇತ್ತು. ಹಾಗೆ ನನಗೆ ಜೀವನದಲ್ಲಿ ಏನೋ ಒಂದು ರೀತಿಯಲ್ಲಿ ನಾನು ಯುದ್ಧವನ್ನೇ ಗೆದ್ಬಿಟ್ಟೆ ಅನ್ನೋಷ್ಟು ಸಂತೋಷ ಕೂಡ ಆಗ್ತಾ ಇತ್ತು ಸ್ನೇಹಿತರೆ. ಅಷ್ಟೊಂದು ಸಂಭ್ರಮ ಇವತ್ತಿನ ದಿನ ನನಗಾಗಿತ್ತು. ಯಾವ ಗಳಿಗೆಯಲ್ಲಿ ಹೇಳಿದ್ನೇನೋ ಗೊತ್ತಿಲ್ಲ, ಗುರುವಾರ ವಿಶೇಷವಾದ ಗುರುವಾರ ಅಂತೇಳಿ ನನ್ನ ಜೀವನದಲ್ಲಿ ಇದು ವಿಶೇಷವಾದ ಗುರುವಾರನೇ ಆಯಿತು ಸ್ನೇಹಿತರೆ. ಅದಕ್ಕೋಸ್ಕರನೇ ಹೇಳೋದು ಮ್ಯಾನಿಫೆಸ್ಟೇಷನ್ ಅಂತ ಹೇಳೋದು. ಅಂದರೆ ನಮ್ಮ ಪ್ರಾರ್ಥನೆಗೆ ಬಹಳ ಒಂದು ಶಕ್ತಿ ಇದೆ. ನಾವು ಯಾವ ರೀತಿಯ ಉದ್ದೇಶವನ್ನು ಇಟ್ಕೊಳ್ತೀವಿ, ಕರ್ಮದ ಆಲೋಚನೆಯೊಂದಿಗೆ ನಾವು ಒಂದು ಪ್ರಾರ್ಥನೆಯನ್ನು ಮಾಡ್ತೀವೋ ಅದು ಖಂಡಿತವಾಗಿಯೂ ಈಡೇರುತ್ತೆ ಸ್ನೇಹಿತರೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅತ್ಯಂತ ವಿಶೇಷವಾದ ಫಲಗಳು ಸಿಗ್ತವೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳೋರು ಬಹಳ ಒಳ್ಳೆಯದು. ಇಲ್ಲ ಅಂದರೆ ಬಾಬಾರವರಿಗೆ ನಾಲ್ಕು ಆರತಿಗಳು ನಡೀತವೆ ಸ್ನೇಹಿತರೆ. ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ, ಎರಡನೇದು ಅಭಿಜಿತ್ ಲಗ್ನದಲ್ಲಿ, ಮೂರನೇದು ಸಂಜೆ ಗೋಧೂಳಿ ಲಗ್ನದಲ್ಲಿ, ನಾಲ್ಕನೇದು ಹತ್ತು ಗಂಟೆ ಸಮಯದಲ್ಲಿ ನಡೆಯುತ್ತೆ. ಹಾಗಾಗಿ ಈ ನಾಲ್ಕು ಸಮಯದಲ್ಲೂ ಕೂಡ ನೀವು ಬಾಬಾರವರ ಪೂಜೆಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಹಾಗಾಗಿ ಬಾಬಾರವರಿಗೆ ಧೂಪ ಅಂದರೆ ತುಂಬ ಇಷ್ಟ ಸ್ನೇಹಿತರೆ. ಹಾಗಾಗಿ ಬಾಬಾರವರಿಗೆ ಗುರುವಾರದ ದಿನ ಧೂಪವನ್ನು ಹಾಕೋದನ್ನು ಮರೀಲೇಬೇಡ್ರಿ ಸ್ನೇಹಿತರೆ. ನಾನು ಕೂಡ ಇಲ್ಲಿ ಕೆಂಡವನ್ನು ಬಳಸಿದ್ದೀನಿ, ಹಳದಿ ಸಾಸಿವೆಯನ್ನು ಬಳಸಿದ್ದೀನಿ, ಕರ್ಪೂರವನ್ನು ಬಳಸ್ಕೊಂಡಿದ್ದೀನಿ, ಹಾಗೆ ಲವಂಗವನ್ನು ಬಳಸಿದ್ದೀನಿ, ಪಲಾವ್ ಎಲೆಯನ್ನು ಕೂಡ ಇದರಲ್ಲಿ ಹಾಕಿದ್ದೀನಿ. ಅಂದರೆ ನಮ್ಮ ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ, ಯಾರಾದರೂ ಬಂದು ಹೋಗಿದ್ರೆ ಅವರ ನೆಗೆಟಿವ್ ಎನರ್ಜಿಯ ಪ್ರಭಾವ ನಮ್ಮ ಮೇಲೆ ಇದ್ದರೆ ಅದು ದೂರವಾಗೇ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಈ ರೀತಿಯಾಗಿ ನಮ್ಮ ಮನೆಯ ಔರವನ್ನು ಆಗಾಗ ಕ್ಲೀನ್ ಮಾಡ್ಕೊಳ್ಳೇಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಕರ್ಪೂರದ ಆರತಿಯನ್ನು ಕೂಡ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಹಾಗೆ ಒಂಬತ್ತು ದೀಪಗಳ ಆರತಿಯನ್ನು ಕೂಡ ಮಾಡಿದ್ದೀನಿ. ದ್ರಾಕ್ಷಿ ಹಣ್ಣು ಮತ್ತು ಹಸಿ ಕಡಲೆಕಾಳನ್ನು ನೆನೆಸಿ ಹಾಲನ್ನು ಇಟ್ಟು ನೀರಿಗೆ ಉದಿಯನ್ನು ಬೆರೆಸಿ ನೈವೇದ್ಯವನ್ನು ಮಾಡಿದ್ದೀನಿ ಸ್ನೇಹಿತರೆ. ಯಾಕಂದರೆ ನಾನು ಪೂಜೆ ಎಲ್ಲ ಮುಗಿಸಿದ ನಂತರ ನಾನು ಮೊದಲನೇದಾಗಿ ಶುದ್ಧವಾದ ನೀರಿಗೆ ಏನು ಉದಿಯನ್ನು ಬೆರೆಸಿ ಬಾಬಾರವರಿಗೆ ಸಮರ್ಪಣೆ ಮಾಡಿರ್ತೀನಲ್ಲ ಅದೇ ನೀರನ್ನು ಕುಡಿಯೋದು ಸ್ನೇಹಿತರೆ. ಹಾಗಾಗಿ ಅದರೊಂದಿಗೆ ನನ್ನ ದಿನ ಶುರುವಾಗುತ್ತೆ. ಈ ರೀತಿಯಾಗಿರುತ್ತೆ ಇರುತ್ತೆ ಸಾಯಿಬಾಬಾರವರ ಪೂಜೆ ಗುರುವಾರದ್ದು ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಇದೇ ರೀತಿ ಪೂಜೆ ಇರುತ್ತೆ, ದಿನನಿತ್ಯ ಕೂಡ ಇದೇ ರೀತಿ ಪೂಜೆ ಇರುತ್ತೆ. ಕೆಲವೊಂದು ಸರಿ ಹೂಗಳು ಕಡಿಮೆ ಪ್ರಮಾಣದಲ್ಲಿ ನಾನು ಮುಡಿಸಿರ್ತೀನಿ, ಅಷ್ಟು ಬಿಟ್ಟರೆ ದಿನನಿತ್ಯ ನಾನು ಇದೇ ಮೆಥಡಲ್ಲಿ ಪೂಜೆಯನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ಇರುವೆಗಳು ಸಕ್ಕರೆಗಾಗಿ ಕಾಯ್ತಾ ಇದ್ವಿ, ಹಾಗಾಗಿ ದಿನನಿತ್ಯ ನಾನು ಸಕ್ಕರೆ ಇಲ್ಲ ಒಂದು ಬಾದಾಮಿ ಇದ್ದರೆ ಅದನ್ನು ಕುಟ್ಟಿ ಹಾಕೋದು, ಇಲ್ಲ ಸ್ವಲ್ಪ ಗೋಧಿ ಹಿಟ್ಟು, ಈ ರೀತಿಯಾಗಿ ನಾನು ಏನಾದರೂ ಸ್ವಲ್ಪ ಅಕ್ಕಿ ಹಿಟ್ಟು ಬೆರೆಸಿ ಬೆರೆಸಿ ಅವುಗಳಿಗೆ ಹಾಕ್ತಾ ಇರ್ತೀನಿ. ಒಂದು ದಿನ ಏನಾದರೂ ಅಪ್ಪಿ ತಪ್ಪಿ ಸಕ್ಕರೆ ಇಡೋದನ್ನು ಮರ್ತು ಬಿಟ್ವಿ ಅಂದರೆ ಖಂಡಿತ ಮನೆ ತುಂಬ ಕಾಲು ಕಾಲಿಗೆ ಸಿಗ್ತಾ ಸಿಗ್ತಾ ಓಡಾಡ್ತಾ ಇರ್ತವೆ. ಹೇಗೆ ಮಕ್ಕಳು ಹಶುವಾದಾಗ ಅಮ್ಮ ಅಮ್ಮ ಅಂತೇಳಿ ಓಡಾಡ್ತಾವಲ್ವ, ಅದೇ ರೀತಿ ಕಾಲು ಕಾಲಿಗೆ ಸಿಗಲಿಕ್ಕೆ ಶುರುವಾಗ್ತವೆ. ಅವಾಗ ತಕ್ಷಣ ನಾವು ಹೋಗಿ ದೇವ್ರ ಕೋಣೆಯನ್ನು ನೋಡ್ತೀವಿ, ಅಯ್ಯೋ ಸಕ್ಕರೆ ಇಡೋದನ್ನು ಮರ್ತ್ಬಿಟ್ಟಿದ್ದೀವಲ್ವ, ಅದಕ್ಕೆ ಓಡಾಡ್ಲಿಕ್ಕೆ ಶುರುವಾಗಿದ್ದಾವೆ. ಇಲ್ಲ ಸಕ್ಕರೆ ಖಾಲಿ ಆದರೂ ಕೂಡ ಇದೇ ರೀತಿ ಓಡಾಡ್ತವೆ ಸ್ನೇಹಿತರೆ. ಹಾಗಾಗಿ ಅವುಗಳನ್ನಂತೂ ನಾವು ಮರೆಯೋ ಹಾಗೆ ಇಲ್ಲ ಸ್ನೇಹಿತರೆ. ಅಷ್ಟೇ ನಮಗೆ ಒಳ್ಳೆಯದು ಕೂಡ ಆಗಿದೆ ಈ ರೀತಿ ಇರುವೆಗಳು ನಮ್ಮ ಮನೆಯಲ್ಲಿ ಬರ್ತಾ ಇರೋದ್ರಿಂದ. ಬಾಬಾರವರ ಭಕ್ತರಾಗಿದ್ದೀವಿ ಅಂದರೆ ಪ್ರಾಣಿ ಪಕ್ಷಿ ಪ್ರಕೃತಿಯ ಸಂಪರ್ಕ ಅಂತೂ ಖಂಡಿತವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಬೆಸುಗೆಯಾಗಿ ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಹಾಗೆ ಇವತ್ತಿನ ಪೂಜೆ ಯಾವ ರೀತಿ ಇತ್ತು, ಹಾಗೆ ಈ ಬೆಳ್ಳಿ ಕಡಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬಾಬಾರವರಿಗೆ ಅಂತೇಳಿ ಕಮೆಂಟ್ ಮಾಡೋದನ್ನು ತಿಳಿಸೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಹಾಗೆ ಇಷ್ಟು ಸರಳವಾಗಿ ನಾನು ಪ್ರತಿ ಗುರುವಾರ ಪೂಜೆಯನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ಆ ದಿನ ಉಪವಾಸ ಮಾಡೋದಾದರೆ ಮಾಡ್ತೀನಿ, ಯಾಕಂದರೆ ನಾನು ಒಂಬತ್ತು ಗುರುವಾರಗಳ ವ್ರತ ಅಂತಲೇ ಹಿಡ್ದಿರೋದಿಲ್ಲ. ಹಾಗಾಗಿ ಹಿಡಿದಾಗ ಮಾತ್ರ ನಾನು ಒಂಬತ್ತು ಗುರುವಾರಗಳ ಕಾಲ ಉಪವಾಸ ಇರ್ತೀನಿ. ಇಲ್ಲ ಅಂದರೆ ನಾನು ದಿನದಲ್ಲಿ ಒಂದು ಹೊತ್ತು ಊಟ ಮಾಡ್ತೀನಿ, ಎರಡು ಹೊತ್ತು ಉಪವಾಸ ಇರ್ತೀನಿ ಸ್ನೇಹಿತರೆ. ಇದು ನನಗೆ ಅಭ್ಯಾಸ ಆಗಿದೆ. ಹಾಗೆ ಇವತ್ತು ಎರಡು ಜನ ನನಗೆ ಪ್ರಸಾದ ಕೇಳಲಿಕ್ಕೆ ಹೇಳಿದರು, ಹಾಗೆ ಅವರಿಗೆ ಪ್ರಸಾದ ಕೂಡ ಕೇಳಿದ್ದೀನಿ. ಹಾಗೆ ನನ್ನದು ಒಂದು ಇಚ್ಛೆ ಇತ್ತು, ಹಾಗೆ ನಾನು ಆಶೀರ್ವಾದ ಮಾಡಿರಿ ಅಂತ ಹೇಳಿ ಕೇಳಿದ್ದೆ ಅಷ್ಟೇ. ನನಗೆ ಆಗಲೇಬೇಕು, ಆಗತ್ತೋ ಇಲ್ಲವೋ ಅಂತ ಕೇಳಿರಲಿಲ್ಲ. ಆ ವಿಚಾರವನ್ನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೆ ಅಷ್ಟೇ. ಏನು ಮಾಡ್ತೀರಾ ನಿಮಗೆ ಬಿಟ್ಟಿತ್ತು ಅಂತೇಳಿ ಅವರು ಕೂಡ ನನಗೂ ಕೂಡ ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಹಾಗೆ ಎರಡು ಜನಗಳ ಸಮಸ್ಯೆಗೆ ಪರಿಹಾರ ಕೂಡ ನೀಡಿದ್ದಾರೆ ಸ್ನೇಹಿತರೆ. ಅಂದರೆ ಒಬ್ಬರಿಗೆ ಒಂದು ಮಗುವಿನ ಅಪೇಕ್ಷೆ ಇತ್ತು, ಆ ಮಗು ಆಗತ್ತಾ ಅಂತ ಹೇಳಿ ಅವರು ಕೇಳಲಿಕ್ಕೆ ಹೇಳಿದರು. ಅವರಿಗೆ ಮಗು ಆಗತ್ತೆ ಅಂತೇಳಿ ಬಾಬಾ ಅವರವರು ಆಶೀರ್ವಾದ ಮಾಡಿದ್ದಾರೆ ಸ್ನೇಹಿತರೆ. ಈ ರೀತಿಯಾಗಿ ಇನ್ನೊಬ್ಬರು ಕೂಡ ಅನಾರೋಗ್ಯದ ಸಮಸ್ಯೆ ಬಗ್ಗೆ ಕೇಳಿದರು, ಖಂಡಿತವಾಗಿಯೂ ಆರೋಗ್ಯ ವೃದ್ಧಿ ಆಗುತ್ತೆ ಅಂತ ಹೇಳಿ ಬಾಬಾ ಅವರಿಗೆ ಭರವಸೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ರೀತಿಯಾಗಿ ಎರಡು ಜನಕ್ಕೆ ಮಾತ್ರ ನಾನು ಇವತ್ತು ಪ್ರಸಾದವನ್ನು ಕೇಳಿದೆ. ನಿನ್ನೆ ಕೂಡ ಕೇಳಿದೆ, ದಿನನಿತ್ಯ ಕೇಳ್ತಾನೆ ಇರ್ತೀನಿ ಒಬ್ರಿಗೆಲ್ಲ ಒಬ್ಬರಿಗೆ. ಬಾಬಾ ಖಂಡಿತವಾಗಿ ಸ್ಪಂದಿಸ್ತಾರೆ ಸ್ನೇಹಿತರೆ. ಇವತ್ತು ನೋಡಿದ್ರಲ್ಲ ಪೂಜೆ ಮಾಡಬೇಕಾದ್ರೆ ಯಾವ ರೀತಿ ಹೂವಿನ ಪ್ರಸಾದ ಆಯಿತು ಅಂತೇಳಿ, ಅದೇ ರೀತಿ ದಿನನಿತ್ಯ ನಾನು ಪೂಜೆ ಮಾಡಬೇಕಾದ್ರೆ ಎಲ್ಲವನ್ನ ನೆನಪು ಮಾಡಿಟ್ಕೊಂಡಿರ್ತೀನಿ. ಬೆಳಗ್ಗೆ ಪೂಜೆ ಮಾಡೋ ಸಮಯದಲ್ಲಿ ಅದು ಪಟ್ ಅಂತ ನೆನಪಾಗುತ್ತೆ. ಆ ಸಮಯದಲ್ಲಿ ಅಲ್ಲಿ ಬಾಬಾರವರ ಹತ್ರ ಹೇಳ್ತಾ ಇರ್ತೀನಿ. ಈ ರೀತಿಯಾಗಿ ಇಷ್ಟು ಜನ ಇವತ್ತು ಅವರ ಪ್ರಶ್ನೆಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಹೇಳಿದರೆ ಅವ್ರಿಗೆ ಯಾವ ರೀತಿ ಪ್ರತಿಫಲದ ಉತ್ತರವನ್ನು ಕೊಡ್ತೀರಾ ಅಂತೇಳಿ ನಾನು ಕೇಳಿರ್ತೀನಿ. ಪೂಜೆ ಆದ ತಕ್ಷಣ ಅವರಿಗೆ ತಕ್ಕ ಹಾಗೆ ಪ್ರಸಾದಗಳು ಸಿಕ್ಬಿಡ್ತವೆ ಸ್ನೇಹಿತರೆ. ಇದು ನನ್ನ ಇದು ನಾನು ಹೂವಿನ ಪ್ರಸಾದ ಕೇಳುವ ರೀತಿಯಾಗಿದೆ. ಒಟ್ಟಾರೆಯಾಗಿ ಗುರುವಿನ ಜೊತೆ ಒಂದು ಅವಿನಾಭಾವ ಸಂಪರ್ಕವನ್ನು ಇಟ್ಕೊಂಡ್ರೆ ಖಂಡಿತವಾಗಿಯೂ ಅವರು ನಮ್ಮ ಪ್ರತಿ ಮಾತನ್ನು ಕೇಳಿಸ್ಕೊಳ್ತಾರೆ, ಅದಕ್ಕೆ ಅವರು ಪ್ರತಿಸ್ಪಂದಿಸ್ತಾರೆ ಸ್ನೇಹಿತರೆ. ಇದು ಅವರ ಭಕ್ತರ ಅನುಭವವಾಗಿರುತ್ತೆ. ನನಗೂ ಕೂಡ ಇದೇ ರೀತಿ ಅನುಭವ ಯಾವಾಗಲೂ ಆಗ್ತಾನೆ ಇರುತ್ತೆ ಸ್ನೇಹಿತರೆ. ಅಂದರೆ ಒಂದು ಅವಿನಾಭಾವ ಸಂಪರ್ಕ ನನಗೆ ಬಾಬಾರವರ ಜೊತೆ ಇದೆ ಅಂದರೆ ತಪ್ಪಾಗಲಾರದು ಸ್ನೇಹಿತರೆ. ಯಾಕಂದರೆ ನನ್ನ ಜೀವನದಲ್ಲಿ ಪ್ರತಿ ಪ್ರಶ್ನೆಯನ್ನು ಅವರ ಪಾದಗಳಲ್ಲಿ ಇಟ್ಟೆ, ಪ್ರತಿ ವಿಚಾರಗಳನ್ನು ಅವರ ಪಾದಗಳಲ್ಲಿ ಇಟ್ಟೆ ಮುಂದುವರಿಯೋದು. ಹಾಗಾಗಿ ನನಗೆ ಅದು ಯಾವುದು ಸರಿ ಯಾವುದು ತಪ್ಪು ಅಂತೇಳಿ ನನಗೆ ಗೊತ್ತಾಗ್ಬಿಡುತ್ತೆ. ಯಾವುದರಲ್ಲಿ ಮುಂದುವರಿಬೇಕು ಯಾವುದರಲ್ಲಿ ಮುಂದುವರಿಬಾರ್ದು ಅಂತಲೂ ಕೂಡ ನನಗೆ ಕೆಲವು ಮುನ್ಸೂಚನೆಗಳು ಸಿಗ್ತವೆ. ಅದು ಅದರ ಪ್ರಕಾರನೇ ನಾನು ನನ್ನ ಜೀವನದಲ್ಲಿ ಮುಂದಿನ ಹೆಜ್ಜೆಯನ್ನು ಇಡ್ತಾ ಇದ್ದೀನಿ. ಅದರಿಂದ ಅದರಿಂದ ನನಗೆ ಅದರದ್ದೇ ಆದ ಫಲಗಳು ಕೂಡ ಅದಕ್ಕೆ ತಕ್ಕ ಹಾಗೆ ಬಾಬಾರವರಿಂದ ವರವಾಗಿ ಸಿಗ್ತಾನೆ ಇದ್ದಾವೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಇವತ್ತಿನ ಗುರುವಾರ ನನ್ನ ಪಾಲಿಗೆ ಅತ್ಯಂತ ವಿಶೇಷವಾದ ಶುಭ ಗಳಿಗೆಯನ್ನೇ ತಂದುಕೊಟ್ಟಿತ್ತು ಸ್ನೇಹಿತರೆ. ತುಂಬ ಅಂದರೆ ತುಂಬ ಖುಷಿ ಆಯಿತು.
ಹಾಗೆ ಹೂವಿನ ಪ್ರಸಾದ ಕೂಡ ಇವತ್ತು ನೀವು ಕೇಳಿದ ಪ್ರಶ್ನೆಗೆ ಬಾಬಾರವರು ಕೊಟ್ಟಿದ್ದಾರೆ. ಹಾಗೆ ಇದೇ ರೀತಿ ದಿನನಿತ್ಯ ನಾನು ಕೇಳ್ತಾ ಇರ್ತೀನಿ. ಎಲ್ಲರಿಗೂ ಕೇಳೋಕ್ಕಾಗೋದಿಲ್ಲ ಸ್ನೇಹಿತರೆ, ಕೆಲವೊಂದು ಸಾರಿ ನನಗೂ ಕೂಡ ಅನಿವಾರ್ಯತೆ ಅನ್ನೋದು ಇರುತ್ತೆ, ಹಾಗಾಗಿ ಆಗೋದಿಲ್ಲ. ಆದರೆ ಆದಷ್ಟು ನಾನು ನನ್ನ ಕೈಲಾದಷ್ಟು ಜನರಿಗೆ ಕೇಳಿದ್ದೀನಿ ಸ್ನೇಹಿತರೆ. ಹಾಗಾಗಿ ಬಾಬಾರವರ ಒಂಬತ್ತು ಗುರುವಾರದ ವ್ರತ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಸಾಯಿ ಗಾಯತ್ರಿ ಮಂತ್ರದ ಜಪ ಆಗಿರ್ಬೋದು, ಇಲ್ಲ ಬರೆಯೋದಾಗಿರ್ಬೋದು, ಯಾವುದೇ ಒಂದು ವಿಚಾರವನ್ನು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನಂಬಿಕೆಯಿಂದ ಮಾಡ್ತಾ ಇದ್ದರಿಂದ ಖಂಡಿತವಾಗಿ ಅದು ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ ಸ್ನೇಹಿತರೆ. ಸಮಯಕ್ಕೆ ಸರಿಯಾಗಿ ಅದು ಫಲವಾಗಿ ನಿಮಗೆ ಸಿಕ್ಕೇ ಸಿಗುತ್ತೆ. ಗುರುವಿನ ಮಾರ್ಗದರ್ಶನವಾಗಿ ಇಲ್ಲ ರಕ್ಷಣೆಯಾಗಿ ಒಂದಲ್ಲ ಒಂದು ರೀತಿ ಅದು ನಿಮ್ಮ ಉದ್ಧಾರವನ್ನೇ ಮಾಡುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನಿಂದ ಯಾರೆಲ್ಲ ವ್ರತವನ್ನು ಶುರು ಮಾಡಿದ್ರೋ ಅವರಿಗೂ ಕೂಡ ತುಂಬ ಒಳ್ಳೆಯದಾಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಹಾಗೆ ಮುಂದಿನ ದಿನಗಳಲ್ಲಿ ಯಾರು ಬಾಬಾರವರ ವ್ರತವನ್ನು ಮಾಡಬೇಕು ಅಂತ ಇದ್ದರೆ ಈ ರೀತಿಯಾಗಿ ಸರಳವಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ಮೂರ್ತಿನೇ ಇರಬೇಕು ಅಂತ ಏನಿಲ್ಲ, ಫೋಟೋ ಇದ್ದರೂ ಸಾಕು. ಫೋಟೋನೂ ಇಲ್ಲ ಅಂದರೆ ನೀವು ಮನಸ್ಸಲ್ಲೇ ಸ್ಮರಣೆ ಮಾಡಿಕೊಂಡು ಬಾಬಾ ನೀವು ನಮ್ಮ ಮನೆಗೆ ಬರಬೇಕು, ನಾನು ನಿಮ್ಮ ಪೂಜೆ ಮಾಡಬೇಕು ಅಂತ ಇದ್ದೀನಿ ಅಂತೇಳಿ ನೀವು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂಡು ನೋಡಿ. ಯಾವುದಾದ್ರೂ ಒಂದು ರೀತಿಯಲ್ಲಿ ಅವರು ನಿಮ್ಮ ಮನೆಯನ್ನು ಪ್ರವೇಶ ಮಾಡೇ ಮಾಡ್ತಾರೆ, ನಿಮ್ಮಿಂದ ಸೇವೆಯನ್ನು ಸ್ವೀಕರಿಸ್ತಾರೆ, ನಿಮ್ಮನ್ನು ಉದ್ಧರಿಸ್ತಾರೆ, ಹರಿಸ್ತಾರೆ, ಆಶೀರ್ವಾದ ಮಾಡ್ತಾರೆ ಸ್ನೇಹಿತರೆ. ಯಾಕಂದರೆ ಬಾಬಾ ದಯಾಮಯ, ಕರುಣಾಮಯ, ಪ್ರೇಮಮಯ ಆಗಿದ್ದಾರೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.